ನಮಸ್ತೆ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ನುಗ್ಗೆ ಸೊಪ್ಪಿನ ಮಹತ್ವವನ್ನು ತಿಳ್ಕೊಳ್ಳೋಣ. ನುಗ್ಗೆ ಸೊಪ್ಪನ್ನು ಬಳಕೆ ಮಾಡೋದ್ರಿಂದ ಏನೆಲ್ಲ ನ್ಯೂಟ್ರಿಷನ್ ವ್ಯಾಲ್ಯೂ ನಮಗೆ ಸಿಗ್ತಾ ಹೋಗುತ್ತೆ, ಯಾವುದೆಲ್ಲ ಸಮಸ್ಯೆಗಳಿಂದ ನಾವು ಮುಕ್ತಿಯನ್ನು ಹೊಂದಬಹುದು ಮತ್ತು ಇದರ ಸಂಪೂರ್ಣ ಮಾಹಿತಿಯನ್ನು ನಾವಿವತ್ತು ತಿಳ್ಕೊಳ್ತಾ ಹೋಗೋಣ. ತುಂಬ ಜನಕ್ಕೆ ನುಗ್ಗೆ ಸೊಪ್ಪಿನ ಬೆಲೆನೇ ಗೊತ್ತಿರಲ್ಲ. ಯಾಕೆ ಅಂದರೆ ನಾವು ಹೇಳ್ತಾ ಇರ್ತೀವಿ ಹಿತ್ತಲಲ್ಲಿ ಸಿಗುವಂತಹ ಗಿಡ ಮದ್ದಲ್ಲ ಅಂತ. ಅಂದರೆ ಯಾವಾಗಲೂ ನಮಗೆ ದೂರದ ಬೆಟ್ಟನೇ ನುಣ್ಣಗೆ ಅನ್ನೋ ರೀತಿ ಕಾಣ್ತಾ ಇರುತ್ತೆ. ಅನೇಕ ದೇಶಗಳಲ್ಲಿ ನುಗ್ಗೆ ಸೊಪ್ಪಿನ ಚೂರ್ಣವನ್ನು ತುಂಬಾ ಪ್ರಾಮುಖ್ಯತೆ ಕೊಟ್ಟು ಅದನ್ನು ಬಳಕೆ ಮಾಡ್ತಾರೆ. ಸೊ ಹಾಗಾಗಿ ನಮ್ಮಲ್ಲಿ ಅದು ಬೇಗ ಕೈಗೆಟುಕುವಂತಹ ಸೊಪ್ಪಾಗಿದೆ. ಆದರೆ ತುಂಬ ಜನಕ್ಕೆ ಇದರ ಬೆಲೆನೇ ಗೊತ್ತಿರಲ್ಲ. ಅದ್ರ ಬಗ್ಗೆ ನಾವಿವತ್ತು ತಿಳ್ಕೊಳ್ತಾ ಹೋಗೋಣ. ನುಗ್ಗೆ ಸೊಪ್ಪನ್ನು ಬಳಕೆ ಮಾಡೋದ್ರಿಂದ ಅನೇಕ ನ್ಯೂಟ್ರಿಷನ್ ವ್ಯಾಲ್ಯೂ ನಮಗೆ ಸಿಗ್ತಾ ಹೋಗುತ್ತೆ. ಅದರಲ್ಲೂ ಮುಖ್ಯವಾಗಿ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ತುಂಬ ಹೆಚ್ಚಾಗಿರುತ್ತೆ. ಇದು ನಮ್ಮ ಏಜನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಯಾರಿಗೆಲ್ಲ ವಯಸ್ಸಾದಂತಹ ಮುಖ ಅನಿಸ್ತಿರುತ್ತೆ, ಯಾರಿಗೆಲ್ಲ ತುಂಬ ಚಿಕ್ಕ ಏಜ್ ಇರುತ್ತೆ ಅಂದ್ರೂ ತುಂಬ ಏಜ್ ಆದವ್ರ ರೀತಿ ಕಾಣ್ತಾ ಇರ್ತಾರೆ, ಅಂಥವರು ಈ ಸೊಪ್ಪನ್ನು ಬಳಕೆ ಮಾಡೋದ್ರಿಂದ ಅವರ ಮುಖದ ಕಾಂತಿಯನ್ನು, ಅವರ ಚರ್ಮದ ಕಾಂತಿಯನ್ನು ಹೆಚ್ಚಿಸ್ಕೋಬಹುದಾಗಿದೆ. ಅದೇ ರೀತಿ ಇದರಲ್ಲಿ ಆ್ಯಂಟಿ ಇನ್ಫ್ಲಾಮೇಟ್ರಿ ಕೂಡ ಹೆಚ್ಚಾಗಿರುತ್ತೆ. ಇದರಿಂದ ನಮ್ಮ ದೇಹದಲ್ಲಿರುವಂತಹ ನೋವುಗಳಿರ್ಬೋದು, ವಾತ ಸಮಸ್ಯೆಯನ್ನು ನಾವು ಕಮ್ಮಿ ಮಾಡ್ಕೋಬಹುದು. ಮತ್ತು ಇನ್ಫ್ಲಾಮೇಟ್ರಿ ಕಂಡೀಷನಲ್ಲಿ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಇದರಲ್ಲಿ ವಿಟಮಿನ್ ಸಿಯನ್ನು ನಾವು ಹೆಚ್ಚಾಗಿ ಕಾಣ್ತಾ ಹೋಗ್ತೀವಿ. ಇದರಿಂದ ನಮ್ಮ ದೇಹದಲ್ಲಿ ಇಮ್ಯುನಿಟಿ ಬೂಸ್ಟರ್ ಆಗಿ ಇದು ಕೆಲಸ ಮಾಡುತ್ತೆ. ಅದೇ ರೀತಿ ನಮ್ಮ ಇಮ್ಯುನಿಟಿ ಚೆನ್ನಾಗಿತ್ತು ಅಂದರೆ ಪದೇ ಪದೇ ಜ್ವರ ಬರೋದಿರ್ಬೋದು, ಶೀತ, ನೆಗಡಿ, ಕೆಮ್ಮು ಯಾವುದೇ ಕಾಯಿಲೆಗಳು ನಮಗೆ ಬೇಗ ಅಟ್ಯಾಕ್ ಆಗೋದಿಲ್ಲ. ಸೊ ಆದ್ದರಿಂದ ವಿಟಮಿನ್ ಸಿ ಹೆಚ್ಚಾಗಿರೋದ್ರಿಂದ ಇದು ಇಮ್ಯುನಿಟಿ ಬೂಸ್ಟರ್ ಆಗಿ ಕೆಲಸವನ್ನು ನಿರ್ವಹಣೆ ಮಾಡುತ್ತೆ. ಇನ್ನು ಇದರಲ್ಲಿ ನಾವು ಡೈಜೆಷನ್ ಫೈಬರ್ನ ನಾವು ಹೆಚ್ಚಾಗಿ ಕಾಣ್ತೀವಿ. ಇದರಿಂದ ಯಾರಿಗೆಲ್ಲ ಡೈಜೆಷನ್ ಸಮಸ್ಯೆ ಇರುತ್ತೆ, ಜೀರ್ಣಕ್ರಿಯೆ ಸಮಸ್ಯೆ ಇರುತ್ತೆ, ಅಂಥವರು ಇದನ್ನು ಬಳಕೆ ಮಾಡೋದ್ರಿಂದ ಜೀರ್ಣಕ್ರಿಯೆ ಸಮಸ್ಯೆಯಿಂದ ಮುಕ್ತಿಯನ್ನು ಹೊಂದ್ಬೋದು. ಅದೇ ರೀತಿ ಕಾನ್ಸ್ಟಿಟ್ಯೂಷನ್ ಯಾರಿಗೆಲ್ಲ ಇರುತ್ತೆ, ಮಲಬದ್ಧತೆ ಯಾರಿಗಿರುತ್ತೆ ಅಂಥವರು ಕೂಡ ಇದನ್ನು ಬಳಕೆ ಮಾಡೋದ್ರಿಂದ ಮಲಬದ್ಧತೆಯಿಂದ ಮುಕ್ತಿಯನ್ನು ಹೊಂದಬಹುದು. ಇನ್ನು ಯಾರಿಗೆಲ್ಲ ಕೊಲೆಸ್ಟ್ರಾಲ್ ಹೆಚ್ಚಾಗಿರುತ್ತೆ, ಅದೇ ರೀತಿ ಯಾರೆಲ್ಲ ಡಯಾಬಿಟಿಕ್ ಇರುತ್ತೆ ಅಂಥವ್ರಿಗೆ ಇದು ಒಳ್ಳೆಯ ನ್ಯೂಟ್ರಿಷನ್ ಸಿಗುವಂತಹ ಸೊಪ್ಪು ಅಂತಲೇ ಹೇಳ್ಬೋದು. ಇದನ್ನು ಯಾವ ರೀತಿ ಬಳಕೆ ಮಾಡ್ಬೋದು ಅಂತ ನೋಡೋದಾದರೆ, ಇದನ್ನು ವಾರದಲ್ಲಿ 3 ದಿನ ಇದರ ಸೂಪ್ಗಳನ್ನು ಬಳಕೆ ಮಾಡೋದಿರ್ಬೋದು ಅಥವಾ ಪಲ್ಯಗಳ ರೂಪದಲ್ಲಿ ನೀವು ಸೇವನೆ ಮಾಡೋದಿರ್ಬೋದು. ಇನ್ನು ಇದರ ಕಾಯಿಗಳನ್ನು ಸಾಂಬಾರುಗಳ ರೂಪದಲ್ಲಿ ಬಳಕೆ ಮಾಡೋದ್ರಿಂದ ನೀವು ಅನೇಕ ಸಮಸ್ಯೆಗಳಿಂದ ನೀವು ಮುಕ್ತಿಯನ್ನು ಹೊಂದಬಹುದು. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯ ಬಗ್ಗೆ ತಿಳ್ಕೊಳ್ಳೋಣ. ಅದೇ ರೀತಿ ನಮ್ಮ ಯೋಗವನ ಬೆಟ್ಟ Chitradurgaದಲ್ಲಿ ಅನೇಕ ಕಾಯಿಲೆಗಳಿಗೆ, ಆ ಸಮಸ್ಯೆಗಳಿಗೆ ನಮ್ಮಲ್ಲಿ ಚಿಕಿತ್ಸೆಯನ್ನು ನೀಡ್ತೇವೆ. ಯಾರಿಗೆಲ್ಲ ಸಮಸ್ಯೆ ಇರೋರು ಮತ್ತು ಅದೇ ರೀತಿ ಆಸಕ್ತಿ ಇರೋರು ಖಂಡಿತವಾಗಿಯೂ ಒಮ್ಮೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಗೆ ಚಿಕಿತ್ಸೆಯನ್ನು ಪಡ್ಕೊಳ್ಳಿ. ಧನ್ಯವಾದಗಳು.